ಅವರಿಗೆ, ಕೆ ಸಿ ವೀರೇಂದ್ರ ಪಪ್ಪಿ ಅವರಿಗೆ, ಜನಪ್ರಿಯ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರಿಗೆ, ಜನಪ್ರಿಯ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರಿಗೆ ನಿಮ್ಮ ಜೊತೆಯಲ್ಲಿ ನಾವು ಇದ್ದೀವಿ. ನಮ್ಮ ಆರ್ ಕೆ ಸರ್ದಾರಣ್ಣವರು ಕರೆ ಕೊಟ್ಟಿದ್ದಾರೆ. ನಿಮ್ಗೆ ಏನೇ ಸಂದರ್ಭದಲ್ಲೂ ಸಹ ನಾವು ನಿಮ್ಮ ಜೊತೆಗಿರ್ತೀವಿ ಅಂತಕ್ಕಂಥದ್ದನ್ನ ನಾವು ಹೇಳಕ್ ಇಚ್ಛಿಸ್ತೀವಿ. ನೀವು ಯಾವುದೇ ಕಾರಣಕ್ಕೂ ಕುಗ್ಗಬಾರ್ದು, ಬಗ್ಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತೀವಿ.
ನಮ್ಮ ಹೆಮ್ಮೆ ನಮ್ಮ ಶಾಸಕರು
ಕೆ ಸಿ ವೀರೇಂದ್ರ ಪಪ್ಪಿ ಅವರು, ಕೆ ಸಿ ವೀರೇಂದ್ರ ಪಪ್ಪಿ ಅವರಿಗೆ, ಕೆ ಸಿ ವೀರೇಂದ್ರ ಪಪ್ಪಿ ಅವರಿಗೆ, ಕೆ ಸಿ ವೀರೇಂದ್ರ ಪಪ್ಪಿ ಅವರಿಗೆ.
ಹಾಗಾಗಿ ನಾನು ಒಂದು ಮಾತು ಹೇಳ್ತೀನಿ, ಬಹಳ ವರ್ಷದಿಂದ ನಮ್ಮ ಚಿತ್ರದುರ್ಗ ಚಿತ್ರದುರ್ಗದಲ್ಲಿ ಒಂದು ಕಾಂಗ್ರೆಸ್ ಪಕ್ಷದ ಎಂ ಎಲ್ ನಾನು ಒಪ್ತೀನಿ. ಕಾನೂನು ಅಡಿಯಲ್ಲಿ ಏನು ಅಪರಾಧ ಇರ್ತಾವೋ ಅದಕ್ಕೆ ಮಾತ್ರ ಶಿಕ್ಷೆಗೆ ಒಳಪಡಿಸುವಂಥದ್ದು ಕಾನೂನಲ್ಲಿ ಇರ್ತಕ್ಕಂಥ ವಿಷಯಗಳು. ನಾವು ಕಾನೂನಕ್ಕೆ ನಮಗೆ ಚಿತ್ರದುರ್ಗ ಚಿತ್ರದುರ್ಗಕ್ಕೆ ಒಬ್ಬರು ಶಾಸಕರಾಗಿ ಆಯ್ಕೆ ಆಗಿದ್ದಾರೆ. ಅದು ಐವತ್ತು ಮೂರು ಸಾವಿರ ಅಂತರದಿಂದ ಅವ್ರು ಗೆದ್ದಿದ್ದಾರೆ. ನಿಜಕ್ಕೂ ಚಿತ್ರದುರ್ಗ ಡೆವಲಪ್ಮೆಂಟ್ ಆಗೋ ಟೈಮ್ನಲ್ಲಿ ಚಿತ್ರದುರ್ಗ ನಿಮ್ಮ ಮೀಡಿಯಾ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ, ಬಿ ಜೆ ಪಿ ಸರ್ಕಾರಕ್ಕೆ ಒಂದು ಮಾತು ಹೇಳಕ್ಕೆ ಇಚ್ಛಿಸ್ತೀನಿ ನಾನು. ಈ ಚಿತ್ರದುರ್ಗ ಇಡೀ ಭಾರತ ದೇಶದಲ್ಲಿ ಬಹಳ ಹಿಂದುಳಿದ ವರ್ಗ ಚಿತ್ರದುರ್ಗ ಆಗಿದೆ. ಚಿತ್ರದುರ್ಗ ಇವಾಗ ಡೆವಲಪ್ಮೆಂಟ್ ಆಗ್ತಾ ಇದೆ. ಏನೋ ಒಂದು ನಮಗೆ ಒಂದು ನೋಡ್ತಾ ಇದ್ರೆ ಚಿತ್ರದುರ್ಗ ಡೆವಲಪ್ಮೆಂಟ್ ಇವಾಗ ನಮಗೆ ಕಾಣ್ತಿತ್ತು. ಶಾಸಕರು ಅದಕ್ಕೆ ಮುಖ್ಯ ಪಾತ್ರ ಆಗಿರ್ತಾರೆ. ಹಾಗಾಗಿ ಶಾ ಒಂದು ನೋಟಿಸ್ ಇಶ್ಯೂ ಮಾಡಿ ಅವರಿಗೆ ಬಿಟ್ರೆ ಅವರಿಗೆ ಏನು ಇವಾಗ ಏನು ಕೇಳ್ಕೊಂತಿದ್ರು ಅವ್ರಿಗೆ ಏನು ಟಿ ವಿ ಒಳಗೆ ಬರ್ತಾ ಇದೆ, ಬಂಧನಕ್ಕೊಳಗಾಗಿದ್ದಾರೆ ಬಂಧನಕ್ಕೊಳಗಾಗಿದ್ದಾರೆ ಅಂತ ಹೇಳಿ ನಿಜಕ್ಕೂ ಅವರಿಗೆ ಸ್ಟೇಟ್ಮೆಂಟ್ ತಗೊಳಕ್ಕೆ ಕರೀತಾರೆ, ಕೇಳ್ತಾರೆ. ತದನಂತರ ಅದು ಚಾರ್ಜ್ ಶೀಟ್ ಆಗೋದು, ಅಪ ಇರೋದ ಅಂದ್ರೆ ಅಪರಾಧಿ ಅನ್ನುವಂಥದ್ದು ಆವಾಗ ಅದು ನಿರ್ಣಯ ಆಗೋದು. ಹಾಗಾಗಿ ಇವಾಗ ಚಿತ್ರದುರ್ಗ.
ಇಲ್ಲಿ ಅಭಿವೃದ್ಧಿ ಆಗಕ್ಕೆ ಶಾಸಕರು ಬಹಳ ಶ್ರಮ ಪಡ್ತಿದ್ದಾರೆ. ಅದು ಸಹಿಸ್ಕೊಳ್ಳಾರ್ದೆ ಅವರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸರ್ದಾರ್ ಸಾಹೇಬರು ಅವ್ರ ಜೊತೆಗಿದ್ದಾರೆ. ನಮ್ಮ ಕೆ ಸಿ ವೀರೇಂದ್ರ ಪಪ್ಪಿ ಶಾಸಕರ ಜೊತೆಗೆ ಆರ್ ಕೆ ಸರ್ದಾರ್ ಅವ್ರ ಸೈನ್ಯನೇ.